ಬಹಳ ವರ್ಷಗಳ ಹಿಂದೆ ಅನಂತವೀರ ಅನ್ನುವಂತಹ ಒಬ್ಬ ರಾಜ ಇದ್ದ. ಆತ ತುಂಬ ಶೂರ. ತನ್ನ ರಾಜ್ಯವನ್ನು, ಪ್ರಜೆಗಳನ್ನು ಚೆನ್ನಾಗಿ ಪಾಲಿಸಿಕೊಂಡಿದ್ದ. ಪ್ರಜೆಗಳೆಲ್ಲ ಅವನ ಆಡಳಿತದಲ್ಲಿ ಸುಖವಾಗಿ ಇದ್ದರು. ಅನಂತವೀರನಿಗೆ ರಾಜ್ಯವನ್ನು ವಿಸ್ತರಿಸಬೇಕು ಅನ್ನುವಂತಹ ಒಂದು ಮಹತ್ವಾಕಾಂಕ್ಷೆ ಇತ್ತು. ಹೀಗಾಗಿ ಆತ ಸುತ್ತಮುತ್ತಲಿನ ರಾಜ್ಯಗಳನ್ನೆಲ್ಲ ವಶಪಡಿಸಿಕೊಂಡಿದ್ದ. ಇಷ್ಟಕ್ಕೂ ಸಾಲದೇನೆ ಇನ್ನೂ ಅನೇಕ ರಾಜ್ಯಗಳನ್ನು ಗೆದ್ದು ಅವರಿಂದ ಕಪ್ಪ ಕಾಣಿಕೆಗಳನ್ನು ಪಡೆಯುತ್ತಾ ಏಕಮೇವ ಚಕ್ರವರ್ತಿ ಅನ್ನಿಸಿಕೊಳ್ಳುವಂತಹ ಒಂದು ಆಸೆ ಇತ್ತು ಅವನಲ್ಲಿ. ಇಂತಹ ಆಲೋಚನೆ ಬರೋದು ತಡ, ಅದನ್ನು ಅನಂತವೀರ ಕಾರ್ಯಗತ ಮಾಡ್ತಾನೆ. ಖಜಾನೆಯ ಧನವನ್ನೆಲ್ಲ ಖರ್ಚು ಮಾಡಿ ದೊಡ್ಡದಾದಂತಹ ಒಂದು ಸೈನ್ಯವನ್ನು ಕಟ್ತಾನೆ. ಹೊಸ ಹೊಸ ಶಸ್ತ್ರಾಸ್ತ್ರಗಳನ್ನು ತಯಾರು ಮಾಡ್ತಾನೆ. ಒಂದು ದಿವಸ ದೇಶ ವಿದೇಶಗಳ ಮೇಲೆ ದಂಡಯಾತ್ರೆ ಹೊರಡ್ತಾನೆ. ತಮ್ಮ ದೇಶದ ಮೇಲೆ ದಾಳಿ ಮಾಡಿದ ಅನಂತವೀರನನ್ನು ಅನೇಕ ರಾಜರುಗಳು ಧೈರ್ಯದಿಂದ ಎದುರಿಸ್ತಾರೆ. ತಮ್ಮ ರಾಜ್ಯವನ್ನು ರಕ್ಷಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಸಾಗರದ ಅಲೆಯಂತೆ ನುಗ್ಗಿ ಬರುವ ಸೈನ್ಯದ ಮುಂದೆ ಅವರ ಆಟ ನಡೆಯೋದಿಲ್ಲ. ಕಡೆಗೆ ಯುದ್ಧದಲ್ಲಿ ವೀರಮರಣವನ್ನು ಹೊಂದಬೇಕಾಗ್ತದೆ. ಎಷ್ಟೋ ಜನ ರಾಜರುಗಳು ಎದುರಿಸಲು ಹೋಗದೆ ಸಂಧಿ ಮಾಡಿಕೊಂಡರು. ಒಂದೊಂದೇ ರಾಜ್ಯ ವಶವಾಗ್ತಾ ಆಗ್ತಾ ಹೋದಂತೆ ಅವನ ರಾಜ್ಯದಾಹ ಹೆಚ್ಚುತ್ತಾ ಹೋಗ್ತದೆ. ಗೆದ್ದಂತಹ ರಾಜ್ಯಗಳನ್ನು ಕೊಳ್ಳೆ ಹೊಡೆದು ಆ ಐಶ್ವರ್ಯದಿಂದ ಮತ್ತೆ ತನ್ನ ಸೈನ್ಯವನ್ನು ಬೆಳೆಸುತ್ತಾ ಮುಂದೆ ಮುಂದೆ ದಂಡಯಾತ್ರೆಗೆ ಹೋಗ್ತಾ ಇರ್ತಾನೆ. ಹೀಗೆ ದಾಳಿಗೆ ಒಳಗಾದಂತಹ ದೇಶದಲ್ಲಿ ಚಿನ್ಮಯಪುರ ಅನ್ನೋದು ಒಂದು ರಾಜ್ಯ ಆಯಿತು. ಆದರೆ ಅದು ಇತರ ದೇಶಗಳಂತೆ ಸುಲಭವಾಗಿ ಬಗ್ಗಲಿಲ್ಲ. ಅದೊಂದು ಗುಡ್ಡ ಕಾಡು ಮೇಡುಗಳಿಂದ ಕೂಡಿದಂತಹ ರಾಜ್ಯ. ಇತರ ರಾಜ್ಯಗಳನ್ನು ಗೆದ್ದ ಅಹಂಕಾರದಿಂದ ಬೀಗುತ್ತಿದ್ದ ಅನಂತವೀರ ಆ ರಾಜ್ಯದ ಮೇಲೂ ದಾಳಿ ಮಾಡ್ದ. ದಾಳಿ ಮಾಡದೇ ಇದ್ದರೆ ಚೆನ್ನಾಗಿತ್ತೋ ಏನೋ. ಆದರೆ ಮದ ತುಂಬಿದ ಮನುಷ್ಯನಿಗೆ ಏನೂ ಕಾಣಿಸೋದಿಲ್ಲ, ಕುರುಡಾಗಿರ್ತಾನೆ. ಹೇಳಿದಂತಹ ಮಾತುಗಳು ಸಹ ಕೇಳಿಸೋದೇ ಇಲ್ಲ. ಆ ದೇಶದ ರಾಜನ ಸೈನ್ಯವಾಗಲಿ ಅನುಚರರಾಗಲಿ ಬಿಲ್ಲರಂತಹ ಕಾಡು ಜನರು. ಅವರೆಲ್ಲ ಮರಗಳ ಮೇಲೆ ಕುಳಿತುಕೊಂಡು ಬಂಡೆಗಳ ಹಿಂದೆ ಅವಿತುಕೊಂಡು ವಿಷಪೂರಿತವಾದಂತಹ ಬಾಣಗಳಿಂದ ಅನಂತನ ಸೈನ್ಯವನ್ನು ಬಗ್ಗು ಬಡಿತಾರೆ. ರಾತ್ರಿಯ ಹೊತ್ತು ಮಲಗಿದ್ದಾಗ ಅಕಸ್ಮಾತ್ತಾಗಿ ದಾಳಿ ಮಾಡಿ ಸೈನಿಕರನ್ನು ಕೊಂದು ಗುಡಾರಗಳಿಗೆ ಬೆಂಕಿ ಹಚ್ಚಿ ಮತ್ತೆ ಗುಡ್ಡಗಾಡಿನಲ್ಲಿ ಮಾಯವಾಗ್ತಾಯಿದ್ರು. ಇದನ್ನೆಲ್ಲ ಕಂಡು ಪ್ರಧಾನ ಸೇನಾಪತಿ ಅನಂತವೀರನಿಗೆ, ಮಹಾರಾಜ, ನಾವು ಈ ಯುದ್ಧದಿಂದ ಹಿಂದೆ ಸರಿದ್ರೇ ಒಳ್ಳೆಯದು ಅನಿಸುತ್ತೆ. ಅನ್ಯಾಯವಾಗಿ ಸೈನಿಕರ ಪ್ರಾಣಹಾನಿ ಆಗೋದಕ್ಕಿಂತ ಯುದ್ಧ ಬಿಡುವುದೇ ಒಳ್ಳೆಯದು ಅಂತ ಸಲಹೆ ನೀಡ್ತಾನೆ. ಆದರೆ ಅನಂತವೀರ ಅದಕ್ಕೆ ಒಪ್ಪೋದಿಲ್ಲ. ಅವನಿಗೆ ತನ್ನ ಜಯವೇ ಮುಖ್ಯವಾಗಿರುತ್ತೆ.
ಕಡೆಗೆ ಅನಂತವೀರ ಯಾರು ಈ ಕಾಡು ರಾಜ್ಯದ ರಾಜನ ತಲೆಯನ್ನು ತಂದು ಒಪ್ಪಿಸ್ತಾರೋ ಅವರಿಗೆ 10,000 ವರಾಹ ಕೊಡುವುದಾಗಿ ಹೇಳ್ತಾನೆ. ಹಣದ ಆಸೆಗೆ ಬಿದ್ದ ಸೈನಿಕರು ಕಾಡಿನಲ್ಲಿ ನುಗ್ಗಿ ಕಂಡು ಕಂಡಲ್ಲಿ ಬಿಲ್ಲರನ್ನು ಕೊಲ್ಲತೊಡಗ್ತಾರೆ. ಇದರಿಂದ ಕೆರಳಿದ ಬಿಲ್ಲರು ಸಹ ಜೀವದ ಹಂಗು ತೊರೆದು ಯುದ್ಧಕ್ಕೆ ಬರ್ತಾರೆ. ಘನಘೋರ ಯುದ್ಧ ಆಗತ್ತೆ. ಎರಡೂ ಕಡೆ ಬಹಳಷ್ಟು ಸೈನಿಕರು ಕೊಲ್ಲಲ್ಪಡ್ತಾರೆ. ಕಾಡಿನ ರಾಜ ಶೌರ್ಯದಿಂದ ಯುದ್ಧ ಮಾಡ್ತಾ ಮಾಡ್ತಾ ಗಾಯಗಳಿಂದ ಜರ್ಜರಿತನಾಗಿ ವೀರಮರಣ ಪಡೆದು ಸಾಯ್ತಾನೆ. ಬಿಲ್ಲ ಸೈನಿಕರು ಒಬ್ಬರೂ ಉಳಿಯುವುದಿಲ್ಲ. ಈಗ ಅರಸನಿಗೆ ಆ ಬಿಲ್ಲರ ರಾಜನನ್ನು ನೋಡುವಂತಹ ಕುತೂಹಲ ಉಂಟಾಗತ್ತೆ. ಆದ್ದರಿಂದ ಆತ ಶವಗಳ ಮಧ್ಯೆ ಹುಡುಕುತ್ತಾ ಹುಡುಕುತ್ತಾ ಬಿಲ್ಲ ರಾಜನ ಕಡೆ ಬರ್ತಾನೆ. ಅದೇ ಸಮಯದಲ್ಲಿ ಅಲ್ಲೊಬ್ಬ ಕಾಡು ಮನುಷ್ಯ ಸುತ್ತಮುತ್ತ ನೋಡ್ತಾ ನಿಂತಿರ್ತಾನೆ. ಇವನನ್ನು ನೋಡಿಬಿಟ್ಟು ಅನಂತವೀರ ಇವನು ಯಾರೋ ಅಂತ ಕೇಳ್ತಾನೆ. ಅದಕ್ಕೆ ಆತ ಏನು ಉತ್ತರ ಕೊಡೋದಿಲ್ಲ. ಸೇನಾಪತಿ ಇವನು ಯಾರೋ ಒಬ್ಬ ನರಭಕ್ಷಕ ಇರಬಹುದು ಅಂತ ಹೇಳ್ದ. ಅನಂತವೀರ ಮತ್ತು ಇಷ್ಟೆಲ್ಲ ಜನ ಬಿದ್ದಿರುವಾಗ ಯಾವುದಾದ್ರೊಂದು ಶವವನ್ನು ತೆಗೆದುಕೋ ಅಂತ ಹೇಳ್ತಾನೆ. ಅದಕ್ಕೆ ಆತ ಇವರನ್ನೆಲ್ಲ ತಿನ್ನಲು ಯಾರೋ ಕೊಲಿಸಿದ್ದಾರೆ, ಅವರ ಅಪ್ಪಣೆ ಅನುಮತಿ ಇಲ್ಲದೆ ನಾನು ಹೇಗೆ ತಿನ್ನಲಿ, ತಿನ್ನಲಾರೆ ಅಂತ ಅಂತಾನೆ. ಅದನ್ನು ಕೇಳಿಬಿಟ್ಟು ಇಂಥವರಿಗೆ ನಾವು ತಿಳುವಳಿಕೆ ಹೇಗೆ ಆಗೋದಿಲ್ಲ ಅಂತ ಅನಂತವೀರ ಹೇಳ್ತಾನೆ. ಆಗ ಅವನು, ನೀವಿಬ್ಬರೇ ಇವರಷ್ಟನ್ನೆಲ್ಲ ಜನ ಕೊಲಿಸಿದರೆ ನೀವಿಬ್ಬರೇ ಹೇಗೆ ತಿಂತೀರಾ ಅಂತ ಕೇಳ್ತಾನೆ. ಇದನ್ನು ಕೇಳಿಬಿಟ್ಟು ಅನಂತವೀರ ಇವನೊಬ್ಬ ಅನಾಗರಿಕ ಮನುಷ್ಯ ಅಂತ ಸುಮ್ಮನಾಗಿಬಿಡ್ತಾನೆ. ಆಗ ರಾಜನ ಹಿಂದೆ ಯಾರೊಬ್ಬರು ನಗೋ ಶಬ್ದ ಕೇಳುತ್ತೆ. ಹಿಂತಿರುಗಿ ನೋಡ್ತಾನೆ, ಅಲ್ಲೊಬ್ಬ ಸನ್ಯಾಸಿ ನಿಂತಿರ್ತಾನೆ. ಸ್ವಾಮಿ, ತಾವು ನಕ್ಕಿದ್ದು ಯಾಕೆ ಗೊತ್ತಾಗಲಿಲ್ಲ ಅಂತ ಅನಂತವೀರ ಕೇಳ್ತಾನೆ. ಅದಕ್ಕೆ ಸನ್ಯಾಸಿ, ರಾಜ ಸ್ವಲ್ಪ ಯೋಚನೆ ಮಾಡಿ ನೋಡು, ನಿಮ್ಮಿಬ್ಬರಲ್ಲಿ ಯಾರು ಅನಾಗರಿಕರು? ಅವನು ಕೇವಲ ಹೊಟ್ಟೆ ಪಾಡಿಗಾಗಿ ಹಸಿವೆ ಆದಾಗ ಮಾತ್ರ ಜನರನ್ನು ಕೊಲ್ತಾನೆ ಹೊರತು ಬಾಕಿ ಕೊಲ್ಲೋದಿಲ್ಲ. ನೀನಾದರೂ ರಾಜ್ಯ ದಾಹದಿಂದ ಸಾವಿರ ಸಾವಿರ ಸೈನಿಕರ ಮಾರಣ ಹೋಮ ಮಾಡ್ತಾ ಇದೀಯ. ಅನಾಗರಿಕ ನೀನಾ ಅವನ? ಹೀಗೆ ಸನ್ಯಾಸಿ ಹೇಳಿದಾಗ ಅನಂತ ವೀರನ ಕಣ್ಣು ತೆಗೀತದೆ. ಆತನ ಕೆನ್ನೆಗೆ ಯಾರೋ ಚಟೀರ್ನೆ ಹೊಡೆದಂತಾಗ್ತದೆ. ತನ್ನ ತಪ್ಪು ತಿಳಿತು ಅಂದಿನಿಂದ ಆತ ಯುದ್ಧದ ಮಾತನ್ನು ಬಿಟ್ಟುಬಿಡ್ತಾನೆ.
ಸ್ನೇಹಿತರೆ, ನಿಮಗೆ ಈ ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಹಾಗೂ ಹೊಸ ಹೊಸ ಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಜಾನಕಿ ಜೀವನ ಸ್ಮರಣ. ಜಯ ಜಯ ರಾಮ್.